ಎಲ್ರಿಗೂ ನಮಸ್ಕಾರ. ನೀರಾ ಪಾನೀಯ ಬಗ್ಗೆ ಹೆಚ್ಚು ಹೇಳುವ ಅಗತ್ಯವೇನಿಲ್ಲ, ಯಾಕಂದ್ರೆ ನೀರಾ ಒಂದು ಆ, ಪಾನೀಯ ಆಗಿದ್ದು ಇದರಲ್ಲಿ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಹಾಗೆ ಅನೇಕ ರೋಗ ನಿರೋಧಕ ಶಕ್ತಿಗಳನ್ನ ತಡೆಗಟ್ಟುವ ಗುಣ ಇದೆ. ಹಾಗೆ ಕ್ಯಾನ್ಸರ್ ಅನ್ನ ತಡೆಗಟ್ಟಬಹುದು. ಮಹಿಳೆಯರಿಗೆ ತಮ್ಮ ಸೌಂದರ್ಯವನ್ನ ಹೆಚ್ಚಿಸಲು ನೀರಾ ಅತ್ಯಂತ ಉಪಯೋಗವಾದ ಪಾನೀಯವಾಗಿದೆ. ಹಾಗೆ ಕಿಡ್ನಿ ಸುಧಾರಣೆ ಮಾಡಲು, ಹೀಗೆ ಅನೇಕ ಆರೋಗ್ಯ ಸುಧಾರಿಸಲು ನೀರಾ ಪಾನೀಯ ಒಂದು ಉತ್ತಮವಾದ ಪಾನೀಯವಾಗಿದೆ. ಈ ಬಿಸ್ನೆಸ್ ಅನ್ನ, ಅಂದ್ರೆ ಈ ನೀರಾ ಬಿಸ್ನೆಸ್ ಅನ್ನ ಕಡಿಮೆ ವೆಚ್ಚದಲ್ಲಿ ಹೇಗೆ ಸ್ಟಾರ್ಟ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡಕ್ಕೆ ನಮ್ ಜೊತೆ ಇದ್ದಾರೆ saidappa K guttedar ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್. ಸೊ ಇದು ಒಂದು ನೀರಾ ಸಿಪ್ ಅಂತಕ್ಕಂಥ ಒಂದು ಬ್ರ್ಯಾಂಡ್ ಅಡಿಯಲ್ಲಿ ಆ, ಕಳೆದ ಆ, ಈ ಒಂದು ನೀರದ ಬಗ್ಗೆ ತಮಗೇನು ತಾವು ಹೇಳಿದ ಹಾಗೆ ತುಂಬ ಇತಿಹಾಸ ಇದೆ, ಇದಕ್ಕೆ ಆದಂಥ ಒಂದು ಕಲ್ಚರಲ್ ಇದೆ, ಸಂಸ್ಕೃತಿ ಇದೆ. ಸೊ ಅನೇಕ ಹಿಂದೆ ಆ, ಈ ದೇಶದಲ್ಲಿ ಮತ್ತು ಅನೇಕ ಕಾಯಿಲೆಗಳಿಗೆ ಒಳಗಾದಾಗ ಈ ಪಾನೀಯನ ಬಳಸಿ ಮದ್ದುಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಇದರಿಂದ ರೋಗ ನಿರೋಧಕ ಶಕ್ತಿ ತುಂಬ ಇರೋದ್ರಿಂದ ಈ ಪಾನೀಯನ ಅಂದಿನ ದಿನಗಳಲ್ಲಿ ಬಳಸ್ತಾ ಇದ್ರು. ಸೊ ಈ ಕೊರೋನಾದ ನಂತರದಲ್ಲಿ ಜನರಿಗೆ ಏನಾಗಿದೆ, ತುಂಬ ಆರೋಗ್ಯದ ಬಗ್ಗೆ ಕೇರ್ ತಗೋತಾ ಇದ್ದಾರೆ. ಸೊ ಆ ಉದ್ದೇಶದಿಂದ ಕಳೆದ ಐದು ವರ್ಷಗಳಿಂದ ನಾವು ನಿರಂತರವಾಗಿ ಒಂದು ಪ್ರಯತ್ನ ಮಾಡಿ, ಸೊ ನಾವು ರಾಜ್ಯದಲ್ಲಿ ಆ, ಸರ್ಕಾರದ ಒಂದು ಸಹಕಾರದೊಂದಿಗೆ ಆ, ಮತ್ತು ನಮ್ಮದೇ ಆದಂಥ ಇನ್ಫ್ರಾಸ್ಟ್ರಕ್ಚರು ಸೊಸೈಟಿಗಳ ಮೂಲಕ ಈ ಒಂದು ಪಾನೀಯನ ಆ, ಬೆಂಗಳೂರು ಮಹಾನಗರ ಸೇರಿದಂತೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಈ ಪಾನೀಯನ ಅತ್ಯಂತ ಕಡಿಮೆ ದರದಲ್ಲಿ ಒಂದು ಉದ್ಯೋಗ ಸೃಷ್ಟಿಸುವ ದೃಷ್ಟಿಯಿಂದ ಮತ್ತು ಆರೋಗ್ಯ ದೃಷ್ಟಿಯಿಂದ ಇದನ್ನು ತುಂಬ ಯಾವುದೇ ಥರ ಮಿಶ್ರಿತ ಇಲ್ಲದೇ ಗುಣಮಟ್ಟವಾದದ್ದು ಏನು ಮರದಿಂದ ಹೇಗೆ ಬರುತ್ತೋ ಹಾಗೆಯೇ ನಾವು ಗ್ರಾಹಕರಿಗೆ ತಲುಪಿಸ್ತಕ್ಕಂಥದ್ದು. ಇದಕ್ಕೆ ಎಲ್ಲ ರೀತಿಯಿಂದ ಅನುಮತಿಗಳು ಕೂಡ ನಾವು ಪಡೆದಿದ್ದೇವೆ. ಇಲಾಖೆದು ಎಫ್ ಎಸ್ ಎಸ್ ಐ ಇಂದ ಹಿಡಿದು ಆ, ಎಲ್ಲ ಇಲಾಖೆಯ ಅನುಮತಿಗಳನ್ನು ಪಡೆದಿದ್ದೇವೆ. ಮೋರ್ ದೆನ್ ಈ ಉದ್ಯೋಗ ಪ್ರಾರಂಭ ಮಾಡಬೇಕಾದ್ರೆ ಒಂದು ಪ್ರಾರಂಭಿಕ ಹಂತದಲ್ಲಿ ಒಂದು ಐವತ್ತು ಸಾವಿರ ಇದ್ದರೆ ಸಾಕು, ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಜೊತೆಗೆ ಈ ಒಂದು ಉದ್ಯೋಗ ಪ್ರಾರಂಭ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರದ ಕೂಡ ಯೋಜನೆಗಳಿದ್ದಾವೆ, ಮುದ್ರಾ ಸ್ಕೀಮ್ ಆಗಿರ್ಬೋದು. ಜೊತೆಗೆ ನಮ್ಮ ರಾಜ್ಯದಲ್ಲಿ ಡಿ ದೇವರಾಜ ಅರಸು ನಿಗಮದಿಂದನೂ ಕೂಡ ಈ ಒಂದು ಉದ್ಯೋಗಕ್ಕೆ ಆ, ಹೆಚ್ಚಿನ ರೀತಿಯ ಒಂದು ಅನುದಾನಗಳು ಕೂಡ ಸಿಗ್ತವೆ. ಸೊ ಒಂದು ಆ, ಉದ್ಯೋಗನ ಅವಲಂಬಿಸಿ ಅನೇಕ ಯೂತ್ಸ್ ಆಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯಾರೇ ಆಗಿರ್ಬೋದು, so like this juice, health related juice ಇರೋದ್ರಿಂದ ಈ ನೀರ ತುಂಬ ಒಳ್ಳೆಯದಿದೆ. ನೀರಾ ಸಿಪ್ ಎಲ್ಲರೂ ಕೂಡ ಸೇವಿಸಬೇಕು, ಎಲ್ಲರೂ ಕೈ ಜೋಡಿಸೋಣ. ರೈತರಿಗೂ ಕೂಡ ನಾವು ಅನುಕೂಲ ಮಾಡಿಕೊಡ್ಬೇಕಾಗತ್ತೆ. ಪರಿಸರ ಕೂಡ ಹೆಚ್ಚಿನ ರೀತಿಯಲ್ಲಿ ಒಂದು ಬೃಹತ್ತಾಕಾರವಾಗಿ ಈ ಹಿಂದೆ ನೋಡಿ, ತಾವು ಹೋಗ್ಬೇಕಾದ್ರೆ ಈಚಲು ಬನ, ಈಚಲು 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 ಮರಗಳು ಎಲ್ಲ ಕಡೆ ಕಾಣಿಸ್ತಾ ಇದ್ವು.
ಈಚಲು ಮರ, ಹೌದು.
ನೋಡೋಕ್ಕೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಪರಿಸರ. ಇತ್ತೀಚೆಗೆ ಈಚಲು ಮರಗಳು ಕಾಣಿಸ್ತಾ ಇಲ್ಲ, ತಾಳೆ ಮರಗಳು ಕಾಣಿಸ್ತಾ ಇಲ್ಲ. ಈಗ ತೆಂಗಿನ ಮರಗಳಿದ್ದಾವೆ. ಈ ತೆಂಗಿನ ಮರದಿಂದ ಈಗ ಪ್ರೊವೈಡ್ ಮಾಡ್ತಾ ಇದ್ದೀವಿ ನೀರ. ಸೊ ಒಟ್ಟು ನಾಲ್ಕು ಮರಗಳಿಂದ ನೀರ ತೆಗಿಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಪರಿಸರ ಕೂಡ ಸಂರಕ್ಷಣೆ ಮಾಡೋಕ್ಕೆ ಪ್ರತಿಯೊಬ್ಬರು ಕೂಡ ಈ ಒಂದು ನೀರ ಸೇವಿಸಿ ಪ್ರೋತ್ಸಾಹ ಮಾಡಬೇಕು. ಜೊತೆಗೆ ಈ ಉದ್ಯಮದಲ್ಲಿ ಕೂಡ ಕೈ ಜೋಡಿಸ್ಬೇಕಂತ ಹೇಳಿ ಈ ಒಂದು ಎಲ್ಲ ಉದ್ಯಮ ಮಾಡೋಂಥವರಿಗೆ ಮುಕ್ತವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೀನಿ.
ಸರ್, ಅಂದರೆ ನೀವು ಐವತ್ತು ಸಾವಿರದಿಂದ ಎಷ್ಟು ಇಟ್ಕೊಂಡು ಸ್ಟಾರ್ಟಪ್ ಮಾಡ್ಬೋದು ಸರ್?
ಸೊ ಬೇಸಿಕ್ ಐವತ್ತು ಸಾವಿರ ರೂಪಾಯಿ ಅವರು ನಮ್ಮ ಹತ್ರ ಬಂದಾಗ ಆ ಇಲಾಖೆಯಿಂದ ಸಿಕ್ಕಿರ್ತಕ್ಕಂಥ ಅನುಮತಿಗಳಾಗಿರ್ಬೋದು, ನೀರ ಸರಬರಾಜು ಆಗಿರ್ಬೋದು ನಾವು ಮಾಡ್ತೇವೆ. ಮುಂದಿನ ಅವರಿಗೆ ಬೇಕಾದಂಥ ಸಲಕರಣೆಗಳನ್ನು ಅವ್ರು ಜೋಡಿಸ್ಕೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅವ್ರ ಉದ್ಯಮ ಹೇಗೆ ಬೇಕಾದರೂ ಮಾಡ್ಬೋದು. ಐವತ್ತು ಸಾವಿರದಿಂದ ಅವ್ರು ಐದು ಲಕ್ಷದವರೆಗೂ ಮಾಡ್ಬೋದು. ಸ್ಟಾರ್ ಹೋಟೆಲ್ ಥರ ಐವತ್ತು ಲಕ್ಷದವರೆಗೂ ಕೂಡ ಅವರು ಇದನ್ನು ಬ್ರ್ಯಾಂಡಾಗಿ ಕನ್ವರ್ಟ್ ಮಾಡ್ಕೋಬೋದು.
ಯಾರೆಲ್ಲ ಮಾಡ್ಬೋದು ಅಂತ ಈ ಉದ್ಯೋಗನ?
ಸೊ ಇದು ಎಲ್ಲರೂ ಮಾಡ್ಬೋದು ಮೇಡಮ್, ಅವರು ಇವರಂತ ಏನಿಲ್ಲ. ಹದಿನೆಂಟು ವರ್ಷದ ಮೇಲ್ಪಟ್ಟು ಎಲ್ಲರೂ ಕೂಡ ಮಾಡ್ಬೋದು. ಏನಕ್ಕೆ ಹದಿನೆಂಟು ವರ್ಷದ ಮೇಲ್ಪಟ್ಟು ಹೇಳ್ತಾ ಇದ್ದೀನಿ ಅಂದರೆ, ಸೊ ಅವರಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಉದ್ಯಮ ಪ್ರಾರಂಭಿಸಲು ಅನೇಕ ಯೋಜನೆಗಳಿದ್ದಾವೆ. ಅದನ್ನು ಕೂಡ ನಾವು ಅವರಿಗೆ ಮಾರ್ಗದರ್ಶನ ಮಾಡ್ತೇವೆ. ಒಟ್ಟಾರೆ ಒಂದು ಖುಷಿ ಏನಂತಂದರೆ, ರೈತರಿಗೂ ನಾವು ಉಪಕಾರ ಮಾಡ್ತೇವೆ, ಜೊತೆಗೆ ಪರಿಸರ ಕೂಡ ಸಂರಕ್ಷಣೆ ಮಾಡಿದಂಗೆ ಆಗುತ್ತೆ, ಜೊತೆಗೆ ಒಂದು ಉದ್ಯೋಗ ಕೂಡ ನಾವು ಸೃಷ್ಟಿ ಮಾಡಿದಂಗೆ ಆಗುತ್ತೆ. ನಿರುದ್ಯೋಗ ಸಮಸ್ಯೆಗಳನ್ನು ಹೋಗ್ಲಾಡ್ಸೋಕ್ಕೆ ಒಂದು ಸಣ್ಣ ಪ್ರಯತ್ನ ನಮ್ಮಿಂದ ನಾವು ಮಾಡ್ತಾ ಇದ್ವಿ. ಈ ನೀರಾ ಸಿಪ್ ಮೂಲಕ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಬಾಂಧವರಿಗೆ ಮತ್ತು ಜೊತೆಗೆ ಉದ್ಯಮದಲ್ಲಿ ಆಸಕ್ತಿ ಇರುವಂಥವರಿಗೆ ನಾವು ಮುಕ್ತವಾಗಿ ನೀರಾ ಸಿಪ್ ವತಿಯಿಂದ, ಈ ಬ್ರ್ಯಾಂಡ್ ವತಿಯಿಂದ ಅವ್ರಿಗೆ ತಲುಪ್ಸೋಕ್ಕೆ, ಬಿಸ್ನೆಸ್ ಮಾಡೋಕ್ಕೆ ಏನು ಬೇಕು ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡ್ತೇವೆ.
ಸರ್, ನೀರಾ ಸಿಪ್ ಅನ್ನೋದು ಏನಾದರೂ ಬ್ರ್ಯಾಂಡ್ ಆಗಿದೆ ನಿಮ್ಮದು ಅಂತ?
ಬ್ರ್ಯಾಂಡ್ ಇದು ಬ್ರ್ಯಾಂಡ್ ಇದೆ. ಸೊ ಇದಕ್ಕೆ ಆದಂಥ ಕಂಪ್ನಿ ನೇಮ್ ಇದೆ, ಸೊಸೈಟಿಗಳಿದ್ದಾವೆ. ಸೊ ಕಾನೂನು ಚೌಕಟ್ಟಿನಲ್ಲಿ ಏನು ಬೇಕು ಎಲ್ಲ ರೀತಿಯಿಂದನೂ ಕೂಡ ನಾವು ತಯಾರಿ ಮಾಡ್ಕೊಂಡು ಆದ ನಂತರನೇ ಮಾರ್ಕೆಟಿಗೆ ನಾವು ಲಗ್ಗೆ ಇಟ್ಟಿದ್ದೇವೆ. ಸೊ ಇದನ್ನು ಎಲ್ಲರಿಗೂ ಅತ್ಯಂತ ಕಡಿಮೆ ದರದಲ್ಲಿ ಪಾನೀಯನ ಸೇವಿಸೋದ್ರ ಮೂಲಕ ಹೆಲ್ತನ್ನು, ಆರೋಗ್ಯನ ಚೆನ್ನಾಗಿ ಕಾಪಾಡಿಕೊಳ್ಳಲ್ಲ ಅನ್ನೋ ಒಂದು ದೃಷ್ಟಿಕೋನ ನಮ್ಮಲ್ಲಿದೆ. ಸೊ ಇವತ್ತು ನಾವು ಬೇರೆ ಬೇರೆ ಪಾನೀಯಗಳನ್ನು ಸೇವನೆ ಮಾಡೋದಕ್ಕಿಂತಲೂ ನಮ್ಮ ಸ್ವದೇಶಿಯ, ನಮ್ಮ ನೆಲದ ಈ ಪಾನೀಯ ಸೇವನೆ ಮಾಡಲಿ ಅನ್ನೋದು ನಮ್ಮ ಒಂದು ಆಶೆ ಆಗಿದೆ. ಆದುದರಿಂದ ತುಂಬ ಇದಕ್ಕೆ ಸ್ಟ್ರಗಲ್ ಹಾಕಿದ್ದೀವಿ. ಎಲ್ಲರಿಗೂ ಕೂಡ ಉದ್ಯಮದಲ್ಲಿ ವ್ಯಾಪಾರ ಮಾಡೋರು ಅಭಿವೃದ್ಧಿ ಆಗಬೇಕು, ಜೊತೆಗೆ ಇದು ಸೇವನೆ ಮಾಡೋರ ಆರೋಗ್ಯ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಚಿಂತನೆ ಇಟ್ಕೊಂಡು ನೀರಾ ಸಿಪ್ ಅಂತಕ್ಕಂಥ ಬ್ರ್ಯಾಂಡನ್ನು ಲಾಂಚ್ ಮಾಡಿದ್ದೇವೆ.
ಹೌದು. ಸರ್, ಕೊನೆಯದಾಗಿ ಈ ಉದ್ಯೋಗನ ಸ್ಟಾರ್ಟ್ ಮಾಡೋ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಯುವಕರಂತೆ ಅಲ್ಲ ಮೇಡಮ್, ಟೋಟಲಿ ಯಾರಾದರೂ ಕೂಡ ಹದಿನೆಂಟು ವರ್ಷದ ಮೇಲೆ ಯಾರು ಈ ಉದ್ಯಮ ಸ್ಟಾರ್ಟ್ ಮಾಡ್ತಾರೆ ಅವರಿಗೆ ನಮ್ಮಿಂದ ಏನೆಲ್ಲ ಸಹಕಾರ ಮಾಡೋಕ್ಕೆ ಸಾಧ್ಯನೋ ಆ ಎಲ್ಲ ಸಹಕಾರವನ್ನು ನಾವು ಮಾಡ್ತೇವೆ. ಬೇಸಿಕ್ ಅವ್ರ ಹತ್ರ ಒಂದು ಐವತ್ತು ಸಾವಿರ ಇದ್ದರೆ ಸಾಕು. ಲೈಸೆನ್ಸ್ ಕೂಡ ಅವರಿಗೆ ಮಾರಾಟ ಮಾಡೋಕ್ಕೆ ಲೈಸೆನ್ಸ್ ಕೂಡ ಪ್ರೊವೈಡ್ ಆಗ್ತದೆ.
ಜೊತೆಗೆ ಬೇರೆ ಬೇರೆ ಯೋಜನೆಗಳ ಬಗ್ಗೆ ಕೂಡ ನಾವು ಮಾಹಿತಿ ಕೊಡ್ತೇವೆ. ಸೊ ನಮ್ಮ ಒಟ್ಟಿಗೆ ಬಿಸ್ನೆಸ್ ಮಾಡೋಕ್ಕೆ ಯಾರೆಲ್ಲ ಬರ್ತಾರೆ ಅವರೆಲ್ಲ ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಅಂತ ತಿಳ್ಕೊಂಡು ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ.
ಓಕೆ ಸರ್, ನೋಡಿದ್ರಲ್ಲ ವೀಕ್ಷಕರೇ, ನೀರಾ ಸಿಪ್ ಸ್ಟಾರ್ಟ್ ಮಾಡಲು ಬೇಕಾಗಿರುವ ಮಾಹಿತಿಯನ್ನ saidappa guttedar ಅವರು, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ನೀವು ಕೂಡ ನೀರಾ ಸಿಪ್ ಅಲ್ಲಿ ಆಸಕ್ತಿ ಇದ್ರೆ ಈ ಉದ್ಯಮಕ್ಕೆ ಕೈ ಜೋಡಿಸಿ.
ಸೊ ನಮ್ಮೊಂದಿಗೆ ಆ, ಈ ಒಂದು ಉದ್ಯಮದ ಬಗ್ಗೆ ಆಸಕ್ತಿಯಿಂದ ಅನೇಕ ವಿಷಯಗಳನ್ನು ಹಂಚಿಕೊಂಡಿರ್ತಕ್ಕಂಥ, ಜೊತೆಗೆ ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿರ್ತಕ್ಕಂಥ ಲಾವಣ್ಯ ಮೇಡಮ್ ಅವರಿಗೆ ಧನ್ಯವಾದಗಳು ನಮ್ಮ ನೀರಾ ಸಿಪ್ ವತಿಯಿಂದ.
Thank you.